ಹಲೋ ನಮಸ್ಕಾರ, welcome to the Bhumiputra ರೈತನ ಮಗ ಚಾನಲ್ಗೆ. ಇಲ್ಲಿ ತೋರಿಸ್ತಾ ಇರೋದೇನಪ್ಪ ಅಂತಂದರೆ ಇದು ಗೋಡಂಬಿ ತೋಟ. ಸೊ ಫಸ್ಟ್ ಆಫ್ ಆಲ್ ನಾನು ಗೋಡಂಬಿ ತೋಟಕ್ಕೆ ಏನಕ್ಕೆ ಹೋದೆ ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀನಿ. ಆ, ಚೆನ್ನೈಯಿಂದ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿ ಪನ್ರೋಟಿ ಅಂತೇಳಿ ಒಂದು ಊರಲ್ಲಿ ಶೂಟಿಂಗ್ಗೆ ಅಂತ ಹೋಗಿದ್ವಿ. ಆ ಶೂಟಿಂಗು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಫುಲ್ಲು ಔಟ್ಡೋರ್ ಶೂಟನ್ನೇ ತರ್ಟಿ ಡೇಸ್ ಇದೆ ಅಂತೇಳಿ. ನಾವು ಅಂದ್ಕೊಂಡಿದ್ವಿ ಇಂಡೋರ್ ಔಟ್ಡೋರು ಎರಡು ಈಕ್ವಲ್ ಆಗಿರುತ್ತೆ, ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ತರ್ಟಿ ಡೇಸ್ ಶೂಟನ್ನು ಬರೀ ಔಟ್ಡೋರಲ್ಲೇ, ಅದು ತೋಟಗಳಲ್ಲೇ ಇದ್ದಿದ್ದು. ತರ್ಟಿ ಡೇಸು ಹೊರಗಡೆ ಬರೋಷ್ಟೊತ್ತಿಗೆ ಮುಖ ಎಲ್ಲ ಫುಲ್ಲು ಕರ್ರಗಾಗಿ ಟ್ಯಾನಾಗಿ ಹೋಗ್ಬಿಟ್ಟಿತ್ತು. ಓಕೆ, ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ, ನಾವು ರೈತರ ಮಕ್ಕಳೇ, ಹೊಲ್ದಲ್ಲಿ ಕೆಲಸ ಮಾಡಿ ಅದು ಇದು ಮಾಡಿ ಸ್ವಲ್ಪ ಅಡ್ಜಸ್ಟ್ ಆಗಿದ್ವಿ. ಹಾಗಾಗಿನೇ ಹೊಂದ್ಕೊಂಡು ಬಂದ್ವಿ. ಬೀಳುತ್ತೆ ಅಂತೆ. ಅದ್ರ ಬಗ್ಗೆನೇ ಅದು ಸ್ಟೋರಿ ಇದ್ದಿದ್ದು, ಕಂಪ್ಲೀಟಾಗಿ ಗೋಡಂಬಿ ತೋಟದ ಬಗ್ಗೆನೇ ಸ್ಟೋರಿ ಇದ್ದಿದ್ದು. ಹಾಗಾಗಿ ತರ್ಟಿ ಡೇಸು ಗೋಡಂಬಿ ತೋಟದಲ್ಲೇ ಶೂಟ್ ಮಾಡಿದ್ವಿ. ಸೊ ಇದು ಒಂದು ಎಕರೆ ಎರಡು ಎಕರೆಯಲ್ಲಿ ಬೆಳೆದ್ರೆ ವರ್ಕೌಟ್ ಆಗಲ್ಲ ನಮ್ಮ ಭಾಗದ ರೈತರಿಗೆ. ಇದು ಸುಮಾರಾಗಿ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಮೇಲೆ ಬೆಳೆದ್ರೆ, ಜಾಗದಲ್ಲಿ ಬೆಳೆದ್ರೆ ಒಳ್ಳೆ ಆದಾಯ ಇದೆ, ಒಳ್ಳೆ ಲಾಭನೂ ಪಡಿಬೋದು. ಆ ಥರ ಇದಿದು. ಯಾಕಂದರೆ ಒಂದೇ ಎಕರೆ ಎರಡು ಎಕರೆ ಜಾಗದಲ್ಲಿ ಬೆಳೆಯೋಕೆ ಹೋದರೆ ವರ್ಕೌಟ್ ಆಗಲ್ಲ. ಯಾಕಂದರೆ ನಮ್ಮ ಭಾಗದಲ್ಲಿ ಈ ರಾಗಿ ಜೋಳ ಆ ಥರದಲ್ಲೇ ಅದರಲ್ಲೇ ಜೀವ ಜೀವನ ಮಾಡಬೇಕು. ರಾಗಿ ಜೋಳ ಈ ಥರ ಸಜ್ಜೆ ಶೇಂಗಾ ಆ ಥರದಲ್ಲೇ ಜೀವನ ಮಾಡೋ ಏರಿಯಾಗಳಲ್ಲಿ ಒಂದೆರಡು ಎಕರೆ ಭೂಮಿಯಲ್ಲಿ ಮಾಡೋಕ್ಕಾಗಲ್ಲ, ವರ್ಕೌಟ್ ಆಗಲ್ಲ. ಸೊ ಹಂಗಾಗಿ ಮೇಂಟೆನೆನ್ಸ್ ತುಂಬ ಕಡಿಮೆ ಇದ್ರದ್ದು. ಇನ್ನೂ ಒಂದೇನಪ್ಪ ಅಂತಂದರೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವರೇ ಬೆಳೆಸ್ತಾರಂತೆ. ಸೆಂಟ್ರಲ್ ಗೌರ್ಮೆಂಟ್ ಲ್ಯಾಂಡ್ ಇರುತ್ತಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಲ್ಯಾಂಡ್ ಅವರು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸೇ ಬೆಳೆಸಿ ಇದನ್ನು ಹರಾಜು ಕೂಗ್ತಾರೆ ವರ್ಷಕ್ಕೊಂದು ಸರ್ತಿ ಅಂತೇಳಿ. ಆ ಹರಾಜಲ್ಲಿ ಯಾರು ಅಂದರೆ ಅವ್ರಿಗೆ ವರ್ಕೌಟ್ ಆಗೋ ಥರ, ಸರ್ಕಾರಕ್ಕೆ ವರ್ಕೌಟ್ ಆಗೋ ಥರ ಯಾರು ಕೂಗ್ಕೊಳ್ತಾರೋ ಅವರು ಇಷ್ಟು ವರ್ಷಕ್ಕೆ ಅಂತೇಳಿ ಕೂಗ್ಕೊಂಡು ಅವ್ರನ್ನ ಹಾರ್ವೆಸ್ಟ್ ಮಾಡೋ ಟೈಮಲ್ಲಿ ಇದು ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿವರೆಗೂ ಅದನ್ನ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ ಸರ್ಕಾರದವರೇ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಗೋಡಂಬಿ ಮತ್ತು ಗೋಡಂಬಿ ಬೀಜ ಒಳಗಡೆ ಇರೋದು. ಇದು ಇದ್ರ ಮೇಲಿನ ಹಣ್ಣೇನಿದೆ ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಕಿಡ್ನಿ ಸ್ಟೋನ್ಗೆ ತುಂಬ ಒಳ್ಳೆಯದಂತೆ ಇದು, ಅಲ್ಲಿರೋರು ಹೇಳಿದ್ದು, ನನಗೆ ಗೊತ್ತಿಲ್ಲ. ಮತ್ತು ಬೀಜದಿಂದ ನಿಮ್ಗೆ ಉಪಯೋಗಗಳು ಏನಂತ ಗೊತ್ತು. ಉಪಯೋಗ ಏನಪ್ಪ ಅಂತಂದರೆ ಬೋನು ಬೋನ್ ಸ್ಟ್ರಾಂಗ್ ಆಗುತ್ತಂತೆ ತಿನ್ನೋದ್ರ ಬಗ್ಗೆ, ಮೆದುಳು ಚುರುಕಾಗುತ್ತಂತೆ, ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು, ಒಟ್ಟು ಟೋಟಲಿ ದೇಹನೇ ಚೆನ್ನಾಗಿರುತ್ತೆ ಅನ್ನೋ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಅವರು. ಸೊ ಹಾಗಾಗಿನೇ ಇದು ತಿನ್ನೋದ್ರಿಂದ ಒಳ್ಳೆಯದು, ಗೋಡಂಬಿ ತಿನ್ನೋದ್ರಿಂದ ಒಳ್ಳೆಯದು. ಹಾಗಾಗಿನೇ ಇದೆಲ್ಲ ಇಟ್ಟಿರೋದೇನಪ್ಪ ಅಂತಂದರೆ ಇದು ಶೂಟ್ಗೋಸ್ಕರ ಇಟ್ಟಿದ್ದಾರೆ.
ಇದನ್ನು ಅದನ್ನ ಹಾರ್ವೆಸ್ಟ್ ಮಾಡಿ ಈ ಥರ ಕಂಪ್ಲೀಟಾಗಿ ಒಂದು five day five to ten days ಇದನ್ನು ಒಣಗಿಸಿ ಬಿಸಿಲಲ್ಲಿ, ಆಮೇಲೆ ಟೆಂಪ್ರೇಚರ್ ಮಿಷಿನ್ಗೆ ಹಾಕ್ಸಿ ಅದನ್ನು ಹೀಟ್ ಮಾಡಿ ಅಲ್ಲಿಂದ ಇದು ಮಾಡೋಕ್ಕೆ ಕಂಪ್ನಿಲೇ ಓಪನ್ ಮಾಡ್ಕೊಂಡು ಬೀಜ ತೆಗೆಯೋದ್ರ ಬಗ್ಗೆ ಹೇಳ್ತಾರೆ. ನಾವು ಕೊಯ್ದಿರೋಂಥ ಹಣ್ಣು ನೋಡಿ ಹೀಗಿರುತ್ತೆ, ಒಳಗಡೆ ಫುಲ್ಲು ರಸ. ನಾನು ಹಾಗೆ ಒಂದು ಚೆಕ್ ಮಾಡಿದೆ, ಒಡೆದು ಒಳಗಡೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಅನ್ನೋ ಥರ. ಇಲ್ಲಿ ಕುಟ್ತಾ ಹೋದಾಗ ಇಲ್ಲಿ ಕಾಣಿಸಿದ್ದು ಬೀಜ, ಬಟ್ ಅದಕ್ಕೆ ನ್ಯಾಕ್ ಬೇಕು, ಅವ್ರು ಹೊಡಿತಾರೆ, ನೀಟಾಗಿ ಹೊಡೆದು ತಕ್ಕೊಡ್ತಾರೆ. ನಾವು ಹೆಂಗೆ ಬೇಕಾದ್ರೆ ಹಂಗೆ ಹೊಡೆದಿದ್ದೀನಿ ಇಲ್ಲಿ. ಸೊ ಇದರಲ್ಲಿ ಹಿಂಗೆ ತಿನ್ಬೋದು, ಬಟ್ ಅಲ್ಲಿರೋ ಲಿಕ್ವಿಡ್ ಸ್ವಲ್ಪ ಲಿಕ್ವಿಡ್ ಇರುತ್ತಲ್ಲ ಕೇರು, ಅದು ಕೈಗೆ ಟಚ್ ಆದರೆ ಸ್ವಲ್ಪ ಇನ್ಸ್ಪೆಕ್ಷನ್ ಆಗುತ್ತೆ. ಇನ್ಸ್ಪೆಕ್ಷನ್ ಆದರೆ ಅದು ತುಂಬ ದಿನ ಏನಿರಲ್ಲ, ಅದು ಬೇಗ ಹೊರ್ಟೋಗುತ್ತೆ, ಅದು ಗೊತ್ತಾಗಲ್ಲ ನಮ್ಗೆ ಇನ್ಸ್ಪೆಕ್ಷನ್ ಆಗೋದು. ಸ್ನಾನ ಮಾಡಬೇಕಾದ್ರೆ ಅದು ಮಾರ್ಕ್ ಎಲ್ಲೆಲ್ಲಿ ಬೆ ಎಲ್ಲೆಲ್ಲಿ ಬಿದ್ದಿರುತ್ತೆ ಅದು ಕೇರು, ಅದು ಅಲ್ಲಲ್ಲಿ ಕಾಣಿಸ್ತಾ ಹೋಗುತ್ತೆ, ಈಗೇನು ಗೊತ್ತಾಗಲ್ಲ. ಸೊ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಬೀಜ ಹಿಂಗಿರುತ್ತೆ, ಇರಿ ತೋರಿಸ್ತೀನಿ. ಈ ಥರ ಇರುತ್ತೆ ನೋಡಿ, ಇದೇ ಫಸ್ಟ್ ಕ್ವಾಲಿಟಿ. ಇದರಲ್ಲಿ ಚಿಕ್ಕದು ದೊಡ್ಡದು ಸಣ್ಣ ಪುಟ್ಟದೆಲ್ಲ ಗ್ರೇಡ್ ಮಾಡಿ ಮಾರ್ತಾರೆ. ಇಲ್ಲಿ ಕಡಿಮೆ rate, actually eight hundred rupees first quality ಒಂದು ಕಿಲೋ. ಬೆಂಗಳೂರಲ್ಲಿ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಆ ಥರ ಒಂದೊಂದು ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನಮ್ಮ ಪ್ರೊಡ್ಯೂಸರ್ದಾಗಿರೋದ್ರಿಂದ ಇಲ್ಲಿ ತುಂಬ ಕಡಿಮೆ. ನಮಗೆ ಬರಬೇಕಾದ್ರೆ ಎಲ್ಲರಿಗೂ ಒಂದೊಂದು ಕೆ ಜಿ ಫ್ರೀಯಾಗೇ ಕೊಟ್ಟರು ಅವ್ರು ಪಾಪ. ಒಂದೊಂದು ಕೆ ಜಿ ಅಂದರೆ ತಮಾಷೆನ, ಸುಮಾರು ಒಂದು ನೂರು ನೂರೈವತ್ತು ಜನಕ್ಕೆ ಒಂದೊಂದು ಕೆ ಜಿ ಅಲ್ಲೇ ಒಂದು ಕ್ವಿಂಟಲ್ ಒಂದು ಇಪ್ಪ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿವರೆಗೂ ಅಲ್ಲೇ ಲಾಸ್ ಆಯ್ತು ಅವ್ರಿಗೆ. ಅದೇನು ದೊಡ್ಡದೇನಲ್ಲ ಅನಿಸುತ್ತೆ, ಬಟ್ ನಮಗೆ ಒಂದು ಕೆ ಜಿ ತಗೊಳ್ಳೋದೇ ದೊಡ್ಡ ವಿಷಯನೇ ಅದು. ಹಾಗಾಗಿ ಅಲ್ಲಿಂದ ಮುಗಿಸ್ಕೊಂಡು ಯಾವಾಗ ಬೆಂಗಳೂರಿಗೆ ಬರ್ತೀವಪ್ಪ ಅನಿಸ್ಬಿಟ್ಟಿತ್ತು ನನಗಂತೂ. ಬೆಂಗಳೂರು ಬಂದಮೇಲೆ ನಮ್ಮ ಬೆಂಗಳೂರಷ್ಟು ಸ್ವರ್ಗ ಇನ್ನೆಲ್ಲೂ ಇಲ್ಲಪ್ಪ ಅನಿಸ್ಬಿಡ್ತು. ಅಷ್ಟು ಈ ಸೆಕೆ ಇತ್ತು ಅಲ್ಲಿ ಹೇಳಬೇಕು ಅಂತಂದರೆ. ಆ ಥರ ಒಂದು ತಿಂಗಳು ಕೆಲಸ ಮಾಡಿಬಿಟ್ಟು ಎಷ್ಟೋ ವರ್ಷ ಇದ್ದೀನಿ ಅನ್ನೋ ಥರ ಆಗ್ಬಿಟ್ಟಿತ್ತು. ಓಕೆ.